Hi friends, welcome back to my channel. ನಿಮಗೆಲ್ಲರಿಗೂ M S Radha ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀವಿ. ಇದು ಚಪಾತಿಗೆ ತುಂಬ ಚೆನ್ನಾಗಿರ್ತದೆ. ಯಾವ ರೀತಿ ಮಾಡೋದನ್ನು ನೋಡ್ಕೊಂಬರೋಣ ಬನ್ನಿ. ನೋಡಿ, ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀವಿ. ಹೀರೆಕಾಯಿ, ಸಾಸಿವೆ, ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಹೆಸರುಬೇಳೆ ಒಂದೆರಡು ಸ್ಪೂನು, ಕೊಬ್ಬರಿ ಪೌಡ್ರು ಮಾಡ್ಕೊಂಡಿದ್ದೀವಿ ಈ ಥರ, ಕರಿಬೇವು, ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಕ ಅರ್ಧ ಲೋಟದಷ್ಟು ಹಾಲು, ಕೊತ್ತಂಬರಿ. ಇವಾಗ ಒಗ್ಗರಣೆ ಮಾಡೋಣ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು, ಎರಡು ಸ್ಪೂನಷ್ಟು. ಸಾಸಿವೆ, ಸಿಡ್ದಾಗಿದೆ, ಹೆಸರು ಬೇಳೆ ಹಾಕ್ಕೊಬೇಕು ಒಗ್ಗರಣೆಗೆ. ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಕೊಬ್ಬರಿ, ಕೊತ್ತಂಬರಿ, ಹೀರೆಕಾಯಿ ಕಟ್ ಮಾಡ್ಕೊಂಡಿರೋದು ಇದೆಯಲ್ಲ, ಅದನ್ನು ಹಾಕೊಬೇಕು. ನೋಡಿ, ಹಾಲು ಹಾಕೊಬೇಕು. ಹಾಲು ಹಾಕೊಂಡ್ರೆ ಟೇಸ್ಟ್ ಬರ್ತದೆ ಡಿಫ್ರೆಂಟಾಗಿ, ಒಂಥರ ಕ್ರೀಮಿ ಥರ ಬರ್ತದೆ, ಅದು ಚೆನ್ನಾಗಿರ್ತದೆ. ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು. ನೋಡಿ, ಹಾಕಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಬೇಕೆಲ್ಲ. ಇವಾಗ ಒಂದು ವಿಸಿಲ್ ಬರ್ಸ್ಬೇಕು ಇವಾಗ ಇದು. ನೋಡಿ, ಹೀರೆಕಾಯಿ ಪಲ್ಯ ಸವಿಯಲು ಸಿದ್ಧವಾಗಿದೆ. ನೋಡಿ, ಹಾಲು ಹಾಕಿದ್ವಲ್ಲ, ಎಷ್ಟು ಕ್ರೀಮಿಯಾಗಿ ಬಂದಿದೆ ನೋಡಿ. ಚಪಾತಿಗೆ ತುಂಬ ಚೆನ್ನಾಗಿರ್ತದೆ ಇದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.